Friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾರಿ, ಶೀತ ಆಗಿದೆ, ಊರಿಗೆ ಬಂದಿದ್ದೀನಿ. ಸೊ ಸ್ವಲ್ಪ ವೆದರ್ ಚೇಂಜ್ ಆಯ್ತಲ್ಲ, ನೀರು ಚೇಂಜ್ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಕೋಲ್ಡ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನಮ್ಗೆ ಎಚ್ಚರಿಕೆನೇ ಇಲ್ಲ, ಹಂಗೆ ಮಲಗ್ಬಿಟ್ಟಿದ್ದೀವಿ. 9 ಗಂಟೆ ಆಯ್ತು, ನಮ್ಮಮ್ಮ ಎಬ್ಬರ್ಸಿಲ್ಲ. ಇವಾಗ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಏನೇನು ಮಾಡ್ತೀನಿ ನಮ್ಮ ಅಮ್ಮನ ಜೊತೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಆದರೆ ನಮ್ಮ ಅಮ್ಮನ ಜೊತೆ ಮಾತಾಡಿಸ್ತೀನಿ ನಿಮಗೆ, ನಮ್ಮಮ್ಮ ಹೆಂಗೆ ಮಾತಾಡ್ತಾರೆ ಅಂತ. ಸೊ ನಮ್ಮಮ್ಮ ಮುಂದೆ ಎಲ್ಲ ತೊಳೆದು ನೀರೆಲ್ಲ ಹಿಡಿದು ಎಲ್ಲ ಇದು ಮಾಡಿದರೆ ಇವಾಗ ಹೋಗಿ ರಂಗೋಲಿ ಬಿಡೋಣ. ನಾವು ನೋಡಿ ಜಸ್ಟ್ ಇವಾಗ ಎದ್ದಿದ್ದೀವಿ. ಏನಮ್ಮ, ನಮ್ಮಮ್ಮ ಕರೀತಿದ್ದಾರೆ. ಹಾಂ, ಏನವ ಚರಿ, ಏನವ? ಕರ್ಕೋಗಮ್ಮ, ಕೊಡ್ಕೆ ತಕ್ಕೆ ಅವಳು ಬರ್ತಾಳೆ. ಅದು ಸುಮ್ಮನೆ ನಿಂತ್ಕೊತಾಳೆ, ಹೋಗು. ನಾನು ಮುಂದೆ ಎಲ್ಲ ತೊಳೆದಿದ್ದಿಲ್ಲ, ರಂಗೋಲಿ ಬಿಟ್ಬಿಟ್ಟು ತಿಂಡಿ ಮಾಡ್ತೀನಿ, ಪಾತ್ರೆ ಬೆಳಗ್ಬಿಟ್ಟು. ಅವಳನ್ನ ಕರ್ಕೋಗು. ನೋಡಿ ಫ್ರೆಂಡ್ಸ್, ಮುಂದೆ ಎಲ್ಲ ತೊಳೆದೈತೆ ನಮ್ಮಮ್ಮ. ಫುಲ್ ಇಲ್ಲಿಂದ ಅಲ್ಲಿವರೆಗೂ ರೋಡೆಲ್ಲ ವಾಶ್ ಆಗಿದೆ. ಇಲ್ಲಿ ಕಾಂಪೌಂಡ್ ಒಳಗೂ ಎಲ್ಲ ಎಲ್ಲ ಕಡೆ ತೊಳೆದಿದ್ದಾರೆ. ಬನ್ನಿ, ನಾನು ಯಾವ ಥರ ರಂಗೋಲಿ ಬಿಡ್ತೀನಿ ಅಂತ ತೋರಿಸ್ತೀನಿ. ನಾನಂತೂ ನಮ್ಮ ಮನೆ ಮುಂದೆ ಜಾಗ ಇದೆಯಲ್ಲ, ನಂಗೆ ತುಂಬ ಇಷ್ಟ ರಂಗೋಲಿ ಅಂದರೆ. ಸೊ ಹಂಗಾಗಿ ಇಲ್ಲಿ ಬಿಡ್ತಾನೆ ಇರ್ತೀನಿ. ದಿನ ಇಲ್ಲಿಗೆ ಬಂದರೆ ದಿನ ರಂಗೋಲಿ ಮಿಸ್ ಇಲ್ಲ. ಇವಾಗ ರಾಣಿ ಇಲ್ಲಿದ್ದಾಳೆ ಅಂದರೆ ಗೊತ್ತಾಗ್ಬಿಡುತ್ತೆ ನಮ್ಮೂರಲ್ಲಿ. ಈಗ ಮನೆ ಮುಂದೆ ರಂಗೋಲಿ ಇದ್ರೆ, ದೊಡ್ಡ ದೊಡ್ಡ ರಂಗೋಲಿ ಇದ್ರೆ ರಾಣಿ ಇದ್ದಾಳೆ. ನಮ್ಮಮ್ಮನೂ ಬಿಡ್ತಾರೆ, ಆದರೆ ನಾನು ಸ್ವಲ್ಪ ಚೆನ್ನಾಗಿರೋ ರಂಗೋಲಿ ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಬಿಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ನೋಡಿ ಫ್ರೆಂಡ್ಸ್, ಈ ಥರ ಬಿಟ್ಟಿದ್ದೀನಿ ಹತ್ರದಿಂದ, ಚೆನ್ನಾಗಿ ಕಾಣಿಸ್ತಿದ್ಯಾ? ಸಿಂಪಲ್. ಇನ್ನು ಮುಂದೆ ನಾನು ಇಲ್ಲೇ ಇರ್ತೀನಲ್ಲ, ನಾನು ಹೋಗೋವರೆಗೂ ಯಾವ ಥರ ರಂಗೋಲಿ ಬಿಡ್ತೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಒಂದು ದಿವಸ ರಂಗೋಲಿ ವೀಡಿಯೋ ಮಾಡ್ತೀನಿ, ಯಾವ ಥರ ಬಿಡೋದು, ಎಷ್ಟೆಷ್ಟಕ್ಕಿದು ಅಂತ. ಈಗ ಕಾಣಿಸ್ತಿದ್ಯಾ? ನೋಡ್ಕೊಳ್ಳಿ, ರಂಗೋಲೆ ರಂಗೋಲೆ.
ತಿಂಡಿ ಮಾಡೋದು ಅವರೆಕಾಳಿದೆ, ಪಲಾವ್ ಮಾಡೋಣ ಅಂತ ಅನ್ಕೋತಿದ್ದೀನಿ ಫ್ರೆಂಡ್ಸ್. ನನಗೆ ಪಲಾವ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಓಕೆ ಸಿಂಪಲಾಗಿ ಪಲಾವ್ ಮಾಡಿಬಿಟ್ಟು ತಿನ್ನೋಣ ಬನ್ನಿ. ಓಕೆ, ನಮ್ಮ ಅಮ್ಮರು ಏನು ಮಾಡ್ತಿದ್ದಾರೆ ಬನ್ನಿ ನೋಡ್ಕೊಬರೋಣ. ನಮ್ಮ ಅಮ್ಮನ ನನ್ನ ಮಗಳನ್ನ ಫಸ್ಟ್ ನೋಡ್ಕೊಬರೋಣ. ಹಾಂ, ನಮ್ಗೆ ಎಚ್ಚರಿಕೆನೇ ಇಲ್ಲ, ನಾವು ಮೆಬ್ಬರ್ಸೇ ಇಲ್ಲ. ಏನು ಬೇಬಿ ಬೇಬಿ? ಹಾಂ, ಏನಮ್ಮ? ಹಾಂ,
ಅವಳಿಗೆ ಮಸಾಲೆ ಬಿಚ್ಚು ತಂದ್ಕೊಡಿ.
ಅವಳು ಬಿಸ್ಕೆಟ್ ತಂದು ಕೊಡ್ಬೇಕಾ? ಅಲ್ಲಿರೋ ಹಣ್ಣೆಲ್ಲ ಸಾಕು, ಸುಮ್ಮನಿರಮ್ಮ.
ಹಣ್ಣು ಇಟ್ಟಿದ್ದೀನಿ ತಕೊಂಡು ಯಾತಿದಲ್ಲಿ.
ಏನು ಮಾಡ್ತಿದ್ರೆ ನೋಡೋಣ, ಕೊಟ್ಕೆ ಕಸ ಅವಳು ಗುಡಿಸ್ತಾಳ ಅಂತ ನೋಡಕ್ ಬಂದೆ.
ಓ ಯವ್ವ, ಇದು ಗುಡ್ಸೋ ಮಟ್ಟ ಇಲ್ಲಿ ಬರಲಿಲ್ಲ ಕಣವ.
ಏಕೆ?
ಕಾಸೈತೆ ಅಂತವ.
ಸರಿ, ಒಳಗಡೆಗೆ ಹೋಗು. ಸರಿ, ಒಳಗಡೆಗೆ ಹೋಗು,
ಓ, ಇಲ್ಲಿಗೆ ಬರಲಿಲ್ಲ ಈಗ ಗುಡ್ಸಿದ
ಹೋಗು ಒಳಗಡೆಗೆ. ಯಾಕೆ ಹೋಗಲ್ವಾ?
ಇತ್ತ ಬಂದು ಇಲ್ಲಿ ಈಗ ಮಾತ್ರ.
ಡರ್ಟಿನಾ? ಓ, ನೀನ್ ಡರ್ಟಿ ಅಂತ ಒಳಗಡೆಗೆ ಹೋಯ್ತಾ ಇಲ್ವಾ? ಓ, ನನ್ನ ಮಗಳು ನೋಡಲ್ಲಿ.
ಹ್ಞೂ, ನಿನ್ ಮಗ್ಳಿಗೆ ಯಾಕ್ರಿ ಕಮ್ಮಿ ಅವ
ಇಲ್ಲ,
ಹಾ,
ಬೆಂಗಳೂರು ರಾಣಿ.
ಈ ನೋಡಿ, ಇದು ಗುಡ್ಸಿ ಇದು ಗುಡ್ಸೋ ಮಟ್ಟ ಬರಲಿಲ್ಲ ಇಲ್ಲಿಗೆ.
ಓ,
ಅಲ್ಲೇ ಅಲ್ಲಿ ನೀಗಿತಿ.
ಓ, ಇಲ್ಲೇ ಗಲೀಜ್ ಐತೆ ಅಂತ ಇಲ್ಲಿಗೆ ಬರ್ತಾ ಇರ್ಲಿಲ್ವಾ?
ಹ್ಞೂ, ಬೇಗ ನಿಂತಾಳೆ, ಅಲ್ಲಿ ನಿಂತಂದ್ಲು.
ಹಾ, ರೊಟ್ಟಿ ತಿನ್ನು,
ಗುಡ್ಸಿದ ಮ್ಯಾಕ್ ಇಲ್ಲಿ ಬಂದು
ಸರಿ, ರೊಟ್ಟಿ ತಿಂತೀಯಾ?
ರೊಟ್ಟಿ ತಿಂತಿ?
ರೊಟ್ಟಿ ಪಲಾವ್ ಮಾಡ್ಕೊಡ್ಲಾ?
ಇಸ್ಕ ಒಂಚೂರ.
ತಿನ್ನಲ್ವಂತೆ.
ಒಂಚೂರು ಇಲ್ಲಿ ಇಸ್ಕೊಂಡು ಒಂಚೂರು ಎಷ್ಟಾಗತ್ತೆ ಅಷ್ಟು ಕಟ್ಕೊಂಡು ತಿಂತೀರು. ಪಲಾವ್ ಮಾಡ್ತೀನಿ. ಅವರೆಕಾಳವೆ, ಅವರೆಕಾಳು ಸುಳಿದ್ಬಿಟ್ರು. ಸೊಪ್ಪೈತೆ, ಮೆಂತ್ಯ ಸೊಪ್ಪು.
ರೊಟ್ಟಿ ಬೇಡ ನಮ್ಮದ, ರೊಟ್ಟಿ ಬೇಡವಾ?
ಹಾಂ
ಹಾ,
ಸರಿ, ಬೇಬಿ ಏನೋ?
ಇನ್ನು 2 ದಿವಸ ಹೊಂದ್ಬೇಕು. ಇವಳ ಬೇಬಿ ಅಂತ ಕರ್ತಿತ್ತಿ.
ಹ್ಞೂ,
ಬೇಬಿ, ಮಮ್ಮ, ಮಮ್ಮಿ, ಅಮ್ಮಿ.
ಹೆಂಗ್ ಬೇಕಂಗೆ ಜ್ಞಾನ ಹೆಂಗೆ ಹೆಂಗೆ ಇರುತ್ತೆ ಹಂಗೆ.
ಹಾಂ, ಅವಳ ಮೂಡ್ ಮೇಲೆ ಡಿಪೆಂಡ್ ಅದು.
ಹಾ ಸರಿ, ಹ್ಞೂ, ಲವ್ ಜಾಸ್ತಿ ಆದಂಗೆ.
ಲವ್ ಜಾಸ್ತಿ ಆದಂಗೆ. ಹಾಂ ಹಾಂ,
ಸರಿ,
ಅದಕ್ಕೆ ಫಸ್ಟ್ ಹೋಗಿ ಮುಡಿ ಕೊಟ್ಟು ಬಂದು ತಲೆ ಬೆಳೆದೈತೆ ಚೆನ್ನಾಗಿ ತಂದು
ಏನಮ್ಮ
ಹ್ಞೂ, ಮುಡಿ ಕೊಟ್ಬರ.
ಏನಮ್ಮ?
ಎಲ್ಲಿ ಕೊಡ್ಬೇಕಾ ನಿಮ್ಮ ಹೆಣ್ಣು?
ಯಾಕಮ್ಮ ಅವಳು ಬಿಸಿಲಲ್ಲಿ ಕೂರ್ಸಿದ್ಯಾ ನೀನು? ಅವ್ವ ಅಮ್ಮ, ನಿಂಗೆ ಬುದ್ಧಿ ಇಲ್ವನಮ್ಮ?
ಕರ್ಕೊ ಕರ್ಕೊ
ಅಜ್ಜಿ ಬಿಸಿಲಲ್ಲಿ ಕೂರ್ಸಿದ್ದೇನಮ್ಮ ನಿನ್ನ? ಅಯ್ಯೋ, ನನ್ನ ಮಗಳು ಕಪ್ಪಗಾಯ್ತಾಳೆ ನೋಡಿ ಫ್ರೆಂಡ್ಸ್. ನಮ್ಮಮ್ಮ ಕಸ ಗುಡಿಸ್ತೈತೆ. ನಮ್ದು ಕೊಡ್ಕೆ ಇದು, ಗದ್ದಲೆ ಎಲ್ಲ ಐತೆ ನೋಡಿ. ಕಸ ಗುಡಿಸ್ತವ್ರೆ.
ಕರ್ಕೊ. ಮತ್ತೆ ಇಲ್ಲಿ ಈಚೆ ಬಿಡ್ಬೇಡ, ಕದಾಯ್ಕ ಅಲ್ಲಿ ತೊಟ್ಟಿ ತಂದ್ಕೊತಾಳೆ.
ತಗೊಳಕ್ ಹೋಗ್ತಾ ಇದ್ದೀನಿ. 40 ರೂಪಾಯಿ ಮಾರಂತೆ. ಆ ಓ ಓ ನೆನ್ನೆ ಬಂದೆ ಆಂಟಿ.
ಬರ್ರಿ.
ಹ್ಞೂ, ಚೆನ್ನಾಗಿದ್ದೀನಿ. ಅವಳು ಇಲ್ಲೇ ಅವಳೆ, ಚೆನ್ನಾಗವಳೆ.
3 1 4. ಹಾಂ,
ಹ್ಞೂ, ಯಾಕೆ ಕನ್ಫ್ಯೂಸ್ ಆಯ್ತಾಯ್ತಾ ಅಂಕಲ್? ಹೂ ಕಮ್ಮಿ ಮಾಡ್ಕೊಡಿ, ಒಂದು ಮಾರು ಹೂವು ತಗೋತೀನಿ. ಓಕೆ, ಇದು ಒಂದು ಸೊಪ್ಪು ಕೊಡಿ.
ಯಾವ?
ಇದೆ ಒಂದು ಕಂತೆ ಸಾಂಬಾರು ಸೊಪ್ಪು, ಒಂದು ಮಾರು ಹೂವು ಕೊಡಿ. ಹ್ಞೂ, ಹೂವು ತಗೊಬರೋಣ ಬಾ.
ಹಾಂ, ಪೂಜೆಗೆ ಹೂವು, ಕೊತ್ತಂಬರಿ, ಅಮ್ಮ ಪಲಾವಿಗೆ ತಗೊಬಂದೆ. ಒಪ್ಪೋ, ಇವಾಗ ಬಿದ್ದೋಗ್ತಿದ್ದೆ ಫ್ರೆಂಡ್ಸ್ ನಾನು. ನೋಡಿ ಹೂವು. ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೆ ಸೊ ಹಂಗಾಗಿ pooje ಮಾಡೋಣ ಅಂತ. ನಮ್ಮಮ್ಮ ನೀರು ಕಾಯಿಸಿದ್ದಾರೆ, ಅಂಡೆ ಒಲೆ ನೀರು ಸಖತ್ತಾಗಿರುತ್ತೆ. ಟೊಮೊಟೊ ಪಲಾವ್ ಮಾಡೋಣ ಅಂತ. ಸ್ವಲ್ಪ ಅವರೆಕಾಯಿ ಇದೆ, ಟೊಮೊಟೊ ಇದೆ, ಕೊತ್ತಂಬರಿ ಇದೆ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಮೆಂತ್ಯ ಸೊಪ್ಪಿದೆ. ಸ್ವಲ್ಪ ನೋಡಿ ಮೆಂತ್ಯ ಸೊಪ್ಪಿದೆ. ಆ ಮೆಂತ್ಯ ಸೊಪ್ಪು, ಅವರೆಕಾಯಿ ಎಲ್ಲ ಹಾಕಿ ಸೇರಿಸಿ ಪಲಾವ್ ಮಾಡೋಣ ಅಂತ. ಪಲಾವ್ ಮಾಡಿ ತಿನ್ಬೇಕಾದ್ರೆ ಸಿಗ್ತೀನಿ. ಬನ್ನಿ ಫ್ರೆಂಡ್ಸ್, ಟೈಮ್ ಆಗಿಬಿಟ್ಟಿದೆ. ಟೈಮಲ್ಲೇ ನೋಡಿ 9:45. ಬೇಗ ಪಟ ಪಟ ಅಂತ ಮಾಡಿ ತಿನ್ನೋಣ. ನಾವು ಎದ್ದಿದ್ದೆ ಲೇಟ್ ಪಾಪ, ನಮ್ಮಮ್ಮ ಎಬ್ಬರಿಸೇ ಇಲ್ಲ. 9 ಗಂಟೆಗೆ ಎದ್ದಿದ್ದೀವಿ. ಓಕೆ ಬನ್ನಿ, ಬೇಗ ಬೇಗ ತಿಂಡಿ ಮಾಡೋಣ. ಫ್ರೆಂಡ್ಸ್, ಪಲಾವ್ ಮಾಡಿದ್ದೀನಿ ನೋಡಿ. ಪಲಾವ್ ಇವಾಗ ನಮ್ಮಮ್ಮ ಟೇಸ್ಟ್ ಕೊಡ್ತೀನಿ. ಸೂಡ ಬಂಗಾರ ಹಿಂದಕ್ಕೂ ಕಾಲು ಟಚ್ ಮಾಡ್ಬೇಡ. ನಾನು ಮಾಡಿದ್ದೀನಿ ಇವತ್ತು. ಸರಿ, ನೀನು ಟೇಸ್ಟ್ ನೋಡಿ ಹೇಳು ಸರಿ. ಹಾಂ,
ಅಯ್ಯೋ, ಕೈಯಕ್ಕಪ್ಪ.
ಹೆಂಗೈತಮ್ಮ?
ಹ್ಞೂ.
ಆರಿಸ್ಕೊಂಡು ತಿನ್ನು, ಟೇಸ್ಟ್ ಗೊತ್ತಾಗುತ್ತೆ.
ಅವ್ರು ಸುತ್ತ ಇಟ್ಕೊಂಡು ಅದಕ್ಕೆ ಒಂದು
ಅವಳು ತಿಂತಾಳೆ ಸುಮ್ಮನೆ ಆರಿಸ್ಕೊಂಡು. ವಾವ್, ಸೂಪರ್ ಆಗೈತೆ. ಹೆಂಗೈತಮ್ಮ?
ಚೆನ್ನಾಗಿ ತಗ.
ನಿನ್ಗಿಂತ ಚೆನ್ನಾಗಿ ಮಾಡಿದ್ದೀನಾ?
ಹ್ಞೂ, ಚೆನ್ನಾಗೈತೆ ತಗ. ಇನ್ನಿಂಕೇನು ಮಾಡ್ತಾನೆ?
ನಿನ್ಗಿಂತ ಚೆನ್ನಾಗಿ ಮಾಡಿದ್ದೀನಾ? ನಿಜ ಏನಮ್ಮ, ನಾನು ನಮ್ಮಮ್ಮ first time ನಾನು ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳೋರು. ಯಾವತ್ತ ಅಮ್ಮ ನನ್ನ ಅಡುಗೆ ನೀನು ಯಾವತ್ತು ಹೋಗಿದ್ದೀನೋ. ಬೂವು ನೋಡ್ಕೊ ಬಂತ, ಬೂವು ನೋಡ್ಕೊ ಬಂತ. ಅಮ್ಮ ಇದ್ಯಾಕಮ್ಮ ಇಲ್ಲಿ ಕಟ್ಟಾಕಿದ್ಯಾ?
ಹೊಡ್ಕೋತೀನಿ ಅಲ್ಲಿ ಹೋಗಿದ್ದು ಕೊಟ್ಟಿ.
ಇದಿನ್ನೂ ಮೇಯ ಕೊಡ್ಕೋಗಿಲ್ವಾ?
ಇಲ್ಲೇ ಕಟ್ಟಾಕೋತೀನಿ. ಊರ್ನ ಹೊಡ್ಕೋದು ನಾನು ಜೀವ ತಿಂತವಾಗಿ.
ಈಗ ಮಾಮು ಕೊಡೋದು ಯಾವ್ದು ಅದಾ?
ಬೋರ್ಕೊಂಡು. ಹಾಂ.
ಆ ಬಸ್ಸನ ಮಾಮು ಕೊಡೋದು?
ಯಾಕೆ ಬರ್ತೀನಿ, ನಾನು ಬರಲೇ ಇಲ್ಲ.
ಫೋನ್ ಮಾಡ್ಬೇಕು ಸಂಜೆಗೆ, ನೆನ್ಪು ಮಾಡು. ಮಾಮ ಫೋನ್ ಮಾಡ್ತೀನಿ. ಕೆಲಸ ಎಲ್ಲ ಮುಗೀತು, pooje ಎಲ್ಲ ಆಯಿತು. ಅಮ್ಮ pooje ಮಾಡಿದರು ನಂಗೆ ಇದು ಮಾಡ್ಕೊಂಬರೋ ಹೊತ್ತಿಗೆ, ಸ್ನಾನ ಮಾಡ್ಕೊಂಬರೋ ಹೊತ್ತಿಗೆ. ಇವಾಗ ಅಮ್ಮ ಈ ಥರ pooje ಮಾಡಿದ್ದಾರೆ. ನಾವಿಲ್ಲಿ ಶೆಲ್ಫ್ಗಳು ಕೆಳಗಡೆನೇ ಇಟ್ಕೊಂಡಿರೋದು, ದೇವ್ರ ಮನೆ ಇಲ್ಲ. ಸೊ ಇಲ್ಲೇ ಚಿಕ್ಕದಾಗಿ ದೇವ್ರ ಮನೆ ಮಾಡ್ಕೊಂಡಿದ್ವಿ. ಚೆನ್ನಾಗಿದೆಯಾ? ಅಮ್ಮ pooje ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.